ಈಗ ಸಸ್ಯಗಳಲ್ಲಿ ಹೇಳಿದೆ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ಭಾಗ ಯಾವುದು?
Yes, sir. ಹೂವು.
ಹೂವು ಅನ್ನೋದು ಸಸ್ಯಗಳ ಸಂತಾನೋತ್ಪತ್ತಿಯ ಭಾಗ. ಒಂದು ಸಸ್ಯ ಬೆಳೆಯುತ್ತೆ, ಬೆಳೆದಾದ್ಮೇಲೆ ಸ್ವಲ್ಪ ದಿನ ಸ್ವಲ್ಪ ತಿಂಗಳಾದ್ಮೇಲೆ ಹೂ ಬಿಡುತ್ತೆ. ಹೂ ಬಿಟ್ಟಾದ್ಮೇಲೆ ಏನಾಗುತ್ತೆ? ಅಲ್ಲಿ ಸಂತಾನೋತ್ಪತ್ತಿ ನಡೆದು ಅದು ಕಾಯಿ ಆಗುತ್ತೆ. ಕಾಯಿ ಹಣ್ಣಾಗುತ್ತೆ ಅಲ್ವಾ? ಹಣ್ಣು ಹಣ್ಣಾಗಿ ಅದ್ರೊಳಗಡೆ ಹಣ್ಣು ಹಣ್ಣಿನ ಭಾಗನ ಪ್ರಾಣಿಗಳು ಅಥವಾ ಮನುಷ್ಯರು ತಿಂತಾರೆ. ಅದ್ರೊಳಗಡೆ ಬೀಜ ಇರುತ್ತೆ. ಆ ಬೀಜದಿಂದ ಮತ್ತೆ ಇನ್ನೊಂದು ಸಸ್ಯ ಬೆಳೆಯುತ್ತೆ.
ತಿರ್ಗಾ ಬಿಡಿ.
ಅದೇ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಲೈಂಗಿಕ ಸಂತಾನೋತ್ಪತ್ತಿ. ಹೂವ ಹೂವದಲ್ಲಿ ಹೇಗೆ ಸಂತಾನೋತ್ಪತ್ತಿ ಆಗುತ್ತೆ ಅಂತ ಆಮೇಲೆ ನೋಡೋಣ.
Yes, sir.
ಅದಕ್ಕಿಂತ ಮುಂಚೆ ಈಗ ಅಲೈಂಗಿಕ ಸಂತಾನೋತ್ಪತ್ತಿ ಇದೆಯಲ್ವಾ? ಅಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೆ ಏನು? ಬೇರಿಂದ, ಕಾಂಡದಿಂದ, ಎಲೆಯಿಂದ ಬೆಳೆಯುವಂತ ಸಸ್ಯಗಳು, ಅದನ್ನ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಸೊ ಅದರಲ್ಲಿ ಯಾವ್ಯಾವ ವಿಧ ಇದೆ? ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು ಯಾವ್ದ್ಯಾವ್ದು? ಈಗ ಸಂತಾನೋತ್ಪತ್ತಿಯಲ್ಲಿ ಎರಡು ವಿಧ, ಒಂದು ಲೈಂಗಿಕ ಸಂತಾನೋತ್ಪತ್ತಿ, ಇನ್ನೊಂದು ಅಲೈಂಗಿಕ ಸಂತಾನೋತ್ಪತ್ತಿ.
ಸಂತಾನೋತ್ಪತ್ತಿ.
ಯಾವ್ದ್ಯಾವ್ದು ಇನ್ನೊಂದ್ಸರಿ ಹೇಳಿ.
ಲೈಂಗಿಕ ಸಂತಾನೋತ್ಪತ್ತಿ, ಅಲೈಂಗಿಕ ಸಂತಾನೋತ್ಪತ್ತಿ.
ಆಯ್ತಾ? ಈಗ ಮೊದಲು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಯಾವ್ಯಾವ ರೀತಿ ಇದೆ? ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು, ಸಂತಾನೋತ್ಪತ್ತಿಯ ವಿಧಗಳು.
ಸಂತಾನೋತ್ಪತ್ತಿ ವಿಧಗಳು. ವಿಧಗಳು.
ಮೊದಲನೇ ಮೊದಲನೇ ವಿಧ ಯಾವ್ದಪ್ಪ ಅಂದ್ರೆ ಕಾಯಕ ಸಂತಾನೋತ್ಪತ್ತಿ. ಯಾವುದು?
ಕಾಯಕ ಸಂತಾನೋತ್ಪತ್ತಿ.
ಮೊದಲು ನೀಟಾಗಿ ಎಲ್ಲರೂ ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಕಾಯಕ ಸಂತಾನೋತ್ಪತ್ತಿ. ಕಾಯಕ ಸಂತಾನೋತ್ಪತ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಆಗ್ಲೇ ಹೇಳಿದೀವಿ, ನಿಮ್ಗೆ ಗೊತ್ತು. ಸಸ್ಯದ ಕಾಯಕ ಭಾಗಗಳು. ಸಸ್ಯದ ಕಾಯಕ ಭಾಗಗಳು ಯಾವ್ಯಾವ್ದು? ಸಸ್ಯದಲ್ಲಿ ಕಾಯಕ ಭಾಗಗಳು ಅಂದ್ರೆ ಯಾವ?
ಎಲೆ.
ಕಾಂಡ, ಬೇರು ಮತ್ತೆ ಎಲೆ, ಅವನ ಕಾಯಕ ಭಾಗಗಳು ಅಂತ ಅಂತ ಕರಿತೀವಿ. ಅವದ್ರಿಂದ ಹೊಸ ಸಸ್ಯ ಉತ್ಪತ್ತಿ ಆದ್ರೆ ಅದನ್ನ ನಾವು ಕಾಯಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಅದು ಅಲೈಂಗಿಕ ಸಂತಾನೋತ್ಪತ್ತಿನೇ, ಅದ್ರಲ್ಲಿ ಅದೊಂದು ವಿಧ. ಇದು ಅದೊಂದು ಅಲೈಂಗಿಕ ಸಂತಾನೋತ್ಪತ್ತಿ, ಅದರಲ್ಲಿ ಇರುವಂತ ವಿಧ ಇದೆ ಅಲೈಂಗಿಕ ಸಂತಾನ ಕಾಯಕ ಸಂತಾನೋತ್ಪತ್ತಿ. ಏನಪ್ಪಾ ಅಂದ್ರೆ ಸಸ್ಯದ ಕಾಂಡ, ಬೇರು, ಎಲೆಗಳಿಂದ ಹೊಸ ಸಸ್ಯ ಹೊಸ ಸಸ್ಯ ಬೆಳೆದರೆ ಅಥವಾ ಉತ್ಪತ್ತಿಯಾದರೆ, ಬೆಳೆದರೆ ಅದು ಎಂತ ರೀತಿಯ ಸಂತಾನೋತ್ಪತ್ತಿ?
ಕಾಯಕ ಸಂತಾನೋತ್ಪತ್ತಿ.
ಕಾಯಕ ಸಂತಾನೋತ್ಪತ್ತಿ.
ಸೊ ಅದು ಕಾಯಕ ಸಂತಾನೋತ್ಪತ್ತಿ. ಅಂದ್ರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಇದು ಒಂದು ವಿಧ ಅಂತ, ಕಾಯಕ ಸಂತಾನೋತ್ಪತ್ತಿ. ಆಯ್ತಾ? ಸೊ ಉದಾಹರಣೆ ಉದಾಹರಣೆಯಲ್ಲಿ ಕಾಯಕ ಸಂತಾನೋತ್ಪತ್ತಿ ಯಾವ್ಯಾವು ಯಾವ್ಯಾವ ಸಸ್ಯಗಳು ಕಾಯಕ ಸಂತಾನೋತ್ಪತ್ತಿ?
ಮಾವಿನ ಮಾವಿನ
ಮಾವಿನ ಗಿಡ ಆ, ಅದ್ರ ಬೇರಿಂದ, ಕಾಂಡದಿಂದ, ಎಲೆಯಿಂದ ಬೆಳೆಯುತ್ತಾ?
ಅದು ಅಲ್ಲ ಸ ಲೈಂಗಿಕ ಸಂತಾನ.
ಅದು ಲೈಂಗಿಕ ಸಂತಾನೋತ್ಪತ್ತಿ ಆಗುತ್ತೆ. ಕಾಯಕ ಸಂತಾನೋತ್ಪತ್ತಿಯಿಂದ ಬೆಳೆಯುವಂಥವು ಯಾವ್ಯಾವು?
ದಾಸವಾಳ.
ದಾಸವಾಳ, ದಾಸವಾಳ ಗಿಡ, ಆಮೇಲೆ ಗುಲಾಬಿ ಗಿಡ, ಆಮೇಲೆ
ಗುಲಾಬಿ ಗಿಡ.
ಬಾಳೆ.
ಬಳೆ ಗಿಡ.
ಬಾಳೆ, ಹಾ ಗುಲಾಬಿ ಗಿಡ. ಇವೆಲ್ಲ ಏನು?
ಮತ್ತೆ ನುಗ್ಗೆಕಾಯಿ.
ಇವೆಲ್ಲ ಕಾಂಡದಿಂದ ಬೆಳೆಯುವು ಅಲ್ವಾ? ಕಾಂಡದಿಂದ. ಮತ್ತೆ ಬೇರಿಂದ ಬೆಳೆಯವು ಬಾಳೆ ಗಿಡ. ಆಮೇಲೆ ಬೇರಿಂದ ಬೆಳೆಯುವಂತ ಸಸ್ಯಗಳು ಯಾವುದು?
ಹಲಸು ಮರ.
ಹಲಸಿನ ಮರ ಬೇರಿಂದ ಬೆಳೆಯುತ್ತಾ?
ಸ ಈರುಳ್ಳಿ.
ಬೇರೆ ಹಾಕಿದ್ರೆ
ಬೀಜ ಬೀಜ.
ಈರುಳ್ಳಿ.
ಹಲಸಿನ ಮರ ಬೇ- ಬೀಜದಿಂದ ಬೆಳೆಯುತ್ತೆ, ಅದು ಲೈಂಗಿಕ ಸಂತಾನೋತ್ಪತ್ತಿ. ಇದು ಈರುಳ್ಳಿ.
ಈರುಳ್ಳಿ, ಬೆಳ್ಳುಳ್ಳಿ.
ಆಮೇಲೆ
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಆಲೂಗೆಡ್ಡೆ.
ಆಲೂಗಡ್ಡೆ,
ಬಾಳೆಗಿಡ. ಗೆಣಸು.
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 ಗೆಣಸು, ಇವೆಲ್ಲ ಏನಿದೆ ಬೇರಿಂದ ಅಲ್ವಾ?
ಸರ್, ಕಬ್ಬು. ಕಬ್ಬು.
ವೆರಿ ಗುಡ್. ಕಬ್ಬು, ಕಬ್ಬು ಕಾಂಡದಿಂದ. ನೀವು ಕಬ್ಬು ಅಂತ ಬೇಕಾದ್ರೆ ಬರ್ಕೊಳ್ಳಿ, ಒಂದೊಂದು ಬರ್ಕೊಳ್ಳಿ. ಮತ್ತೆ ಎಲೆಯಿಂದ ಬೆಳೆಯುವಂತ ಯಾವ್ಯಾವು?
ಎಲೆಯಿಂದ.
ಎಲೆಯಿಂದ ಬೆಳೆಯುವಂತ ಸಸ್ಯಗಳು
ಗೊತ್ತಿಲ್ಲ, ಗೊತ್ತಿಲ್ಲ ಸರ್. ದೊಡ್ಡ ದೊಡ್ಡ ಪತ್ರೆ ಎಲೆ.
ಆ, ಆ, ಅದೇ ತರ ಇರುತ್ತೆ, ಅದು ಹೆಸರು ದೊಡ್ಡಪತ್ರೆ ಅಲ್ಲ, ಬ್ರಯೋಫಿಲಮ್.
ಅದು ಗಿಡ.
ಏನು? ಬ್ರಯೋಫಿಲಮ್. ಬ್ರಯೋಫಿಲಮ್ ಅಂತ ಅದು ಒಂದು ಅಲಂಕಾರಿಕ ಸಸ್ಯ. ಬ್ರಯೋಫಿಲಮ್,
ಇಲ್ಲ, ಪ್ರಯೋಗ.
ಬ್ರಯೋಫಿಲಮ್ ಅಂತ ಅದು ಒಂದು ಸಸ್ಯದ ಎಲೆ. ಆ ಎಲೆ ಇಂದ ಇನ್ನೊಂದು ಹೊಸ ಸಸ್ಯ ಬೆಳೆಯುತ್ತೆ. ನಿಮ್ಮ ಬುಕ್ಕಲ್ಲಿ ಆ ಚಿತ್ರ ಕೊಟ್ಟಿದ್ದಾರೆ ನೋಡಿ. ಎಲೆ ಇದೆ, ಎಲೆ ತುದಿಲಿ ಏನಾಗುತ್ತೆ, ಅದೇ ರೀತಿ ಸಸ್ಯ ಬೆಳೆಯುತ್ತೆ.
ಹೊಸ ಎಲ್ಲಿ?
ಅದನ್ನ ಬ್ರಯೋಫಿಲಮ್ ಅಂತ ಕರಿತೀವಿ.
ಸರ್, ಶುಂಠಿನೇ ಬೆಳಿತೀವಲ್ಲ.
ಶುಂಠಿನೂ ಅಷ್ಟೇ.
ಅಲ್ಲ ಸರ್?
ಈಗ ಶುಂಠಿ ಬೆಳಿಬೇಕು ಅಂದ್ರೆ ಶುಂಠಿ ಗಿಡ ನೆಡ್ತೀರಾ, ಶುಂಠಿ ಆ, ಕ- ಇದಾಕ್ತೀರಾ, ಗೆಡ್ಡೆ ಹಾಕ್ತೀರಾ?
ಶುಂಠಿ ಗೆಡ್ಡೆ.
ಗೆಡ್ಡೆ ಬೇರೆ ಹಾಕ್ತೀರಾ. ಅದೇ ತರ ಆಲೂಗೆಡ್ಡೆ. ಆಲೂಗೆಡ್ಡೆ ನೀವು ನೋಡಿದಾಗ ಆಲೂಗೆಡ್ಡೆ ನೀವು ಮನೇಲಿ ಇಡಿ, ಒಂದು ನಾಲ್ಕೈದು ದಿನ ಇಡಿ, ತೇವಾಂಶದಲ್ಲಿ ಇಡಿ, ಅದು ಗಿ ಅದು ಕಣ್ ಥರ ಬೆಳೆಯುತ್ತೆ
ಬೇರ್
ಎಷ್ಟ ಬೆಳೀತೆ ಸರ್?
ಸಣ್ಣ ಸಣ್ಣಕ್ಕೆ.
ಹಸ್ರುಗೆ
ಆಲೂಗೆಡ್ಡೆಯಲ್ಲಿ ಹಸ್ರಿಗೆ ಅದೇ ಬೆಳ್ಕೊಂಬರುತ್ತೆ. ಈರುಳ್ಳಿನೂ ಅಷ್ಟೇ, ಈರುಳ್ಳಿನ ತೇವಾಂಶದಲ್ಲಿ ನೀವು ಮನೇಲಿ ಇಟ್ಟರೆ ಅದೇ ಸ್ವಲ್ಪ ಚಿಗುರಕ್ಕೆ ಶುರು ಮಾಡುತ್ತೆ. ಮನೇಲೇ ಚಿಗುರು ಬೆಳೆಯೋದಿಲ್ಲ ಅಷ್ಟೇ.
ಸರ್ ಬೆಳ್ಳುಳ್ಳಿ ಅಷ್ಟೇ.
ನೋಡಿದಿರ ಮನೆಯಲ್ಲಿ ನೀವು ತರಕಾರಿ, ಅದು ಬೆಳ್ಳುಳ್ಳಿ ಸ್ವಲ್ಪ ಲೇಟು, ಈ ಈರುಳ್ಳಿ ಆಗಿರ್ಬೋದು ಅಥವಾ ಆಲೂಗೆಡ್ಡೆ ಆಗಿರ್ಬೋದು, ನೀವು ಮನೆಯಲ್ಲಿ ತಂದಿಟ್ಟಾಗ ಫ್ರಿಜ್ಜಲ್ಲಿ ಅಥವಾ ಯಾವ್ದಾದ್ರು ಕ್ರೇಟಲ್ಲಿ ಇಟ್ಟಾಗ ತೇವಾಂಶ ಇದ್ದರೆ ಅದೇ ಸ್ವಲ್ಪ ಸ್ವಲ್ಪ ಚಿಗುರ್ತಾ ಇರುತ್ತೆ.
ಎಸ್ ಸರ್. ಸರ್ ಈರುಳ್ಳಿ ನೋಡಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ.
Yes sir.
So ಅದನ್ನು ನಾವು ಕಾಯಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಬೇಕಿದ್ರೆ ನೀವು ಆಲೂಗಡ್ಡೆ ಚೆಕ್ ಮಾಡ್ಬೋದು. ಆಲೂಗೆಡ್ಡೆ ತಂದಿಡಿ, ಬೇಕಿದ್ರೆ ಒಂದು ಪ್ರಯೋಗ ಮಾಡೋಣ. ಒಬ್ಬರು ಆಲೂಗೆಡ್ಡೆ ತಗೊಬನ್ನಿ, ಒಬ್ಬರು ಶುಂಠಿ ತಗೊಬನ್ನಿ, ಒಂದು ಒಂದು ಮೂರು ದಿನ ಇಲ್ಲಿ ಇಡವ, ಆಮೇಲೆ ಅದು ಬೆಳೆಯುತ್ತೆ, ಚಿಗುರು ಕಾಣಿಸುತ್ತೆ.
ಎಸ್, ನಾನು ಆಲೂಗೆಡ್ಡೆ.
ಸರ್ ನಾನು ಈರುಳ್ಳಿ.
ಸರ್, ನಾನು ಚಿಗುರು ಚಿಗುರು ಕೊಟ್ಟಿರೋದನ್ನ ತಂದ್ಬಿಡ್ತೀನಿ.
ಚಿಗುರಿಗಿರೋದು ತಗೊಬರ್ಬೇಡಿ, ಚಿಗುರಿ ಚಿಗುರಿರೋದು ಒಂದು ತಗೊಬನ್ನಿ, ಹಂಗೆ ಇರೋದು ಒಂದು ತಗೊಬನ್ನಿ. ಒಂದು ಆಲೂಗೆಡ್ಡೆ, ಒಂದು ಆಲೂಗೆಡ್ಡೆ, ಒಂದು ಶುಂಠಿ, ಒಂದು ಈರುಳ್ಳಿ.
ಹುಡುಗರು ಒಂದು ಟೀಮ್, ಹುಡುಗಿರು ಒಂದು ಟೀಮ್.
ಹಾಂ
Krutika
sir ಆಲೂಗಡ್ಡೆ
check ಮಾಡೋಣ.
Krutika captain sir.
ಹಾಂ ತಗೊಂಡ್ಬನ್ನಿ,
ಸರ್ ನಾನು ಶುಂಠಿ ತಂದೀನಿ.
ಒಂದು ತರದ Sir.
ಒಂದು ತಗೊಂಡು ಬನ್ನಿ. ಒಂದು ಪ್ಲೇಟಲ್ಲಿ ಒಂದು ಯಾವ್ದಾರ ಒಂದು
Sir, Krutika captain sir.
sir ಹುಡುಗಿ ಒಂದು ತರದ ಹುಡುಗರು.
Krutika captain, Yashaswini vice captain.
Captain ಆಗಲಿ ವೈಸ್ ಕ್ಯಾಪ್ಟನ್ ಆಗಲಿ ಒಟ್ಟಲ್ಲಿ ಎಲ್ಲ ತನ್ನಿ ನೋಡೋಣ.
ಸರ್ ಸೈಡ್ ಸರ್ ನಾವು ಆಲೂಗಡ್ಡೆ ತರ್ತೀವಿ.
ಹಾಂ, ಇದು ಮೊದಲನೇ ವಿಧ.
ನಾವು ಗೆಡ್ಡೆ ಕೋಶ.
ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮೊದಲನೇ ವಿಧ ಯಾವುದು? ಕಾಯಕ ಸಂತಾನೋತ್ಪತ್ತಿ.
ಸಂತಾನೋತ್ಪತ್ತಿ.
ಇದನ್ನ ಇಂಗ್ಲಿಷ್ ಏನಂತ ಕರೀತಾರಪ್ಪ ಅಂದ್ರೆ ವೆಜಿಟೇಟಿವ್ ಪ್ರೊಪಗೇಷನ್ ಅಂತ ಕರಿತೀವಿ. ವೆಜಿಟೇಟಿವ್ ಪ್ರೊಪಗೇಷನ್, ವೆಜಿಟೇಬಲ್ಸ್ ಅದಲ್ವಾ, ವೆಜಿಟೇಟಿವ್ ಏನಂತ ಕರೀತಾರೆ?
ವೆಜಿಟೇಬಲ್.
You
vegetative propagation. Vegetative ಅಂದ್ರೆ ಕಾಯಕ ಸಂತಾನೋತ್ಪತ್ತಿ, ವೆಜಿಟೇಟಿವ್ ಪ್ರೊಪಗೇಷನ್. ಇದು ಮೊದಲನೇ ವಿಧ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ. ಎರಡನೇದು ಯಾವ್ದಪ್ಪ ಅಂದ್ರೆ ಮೊಗ್ಗುವಿಕೆ. ಎರಡನೇದೇನು?
ಮಗುವಿಗೆ.
ಆಯ್ತಾ ಇದು ಬರ್ದು?
Yes sir. ಇಲ್ಲ ಸರ್. ಸರ್ ಬರ್ದಾಯ್ತು. ಸರ್ ಬರ್ದಾಯ್ತು.
ಆಯ್ತು ಆಯ್ತು,
ಸರ್ ಇನ್ನ ಇಲ್ಲ ಸರ್.
ಆ ಮಗುವಿಗೆ ಆ ಕಡೆ ಸರ್.
ಸರ್ ಸರ್ ಇನ್ನೊಂದು ಬರ್ದಿ ಸರ್ ಅಳಿಸ್ಬಿಡಿ, ಕೆಳಗಡೆ ಕೆಳಗಡೆ.
ನಾನು ಬರಿತೀನಿ, ಬರ್ಕೋ, ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ಬರೀತೀನಿ. ಮೊಗ್ಗುವಿಕೆ
ಮೊಗ್ಗುವಿಕೆ ವಿಕೆ ಎಂತ?
ಇದು ಕೂಡ ಅಲೈಂಗಿಕ ಸಂತಾನೋತ್ಪತ್ತಿಯ ಮತ್ತೊಂದು ವಿಧ. ಮೊದಲನೇದು ಕಾಯಕ ಸಂತಾನೋತ್ಪತ್ತಿ, ಎರಡನೇದು ಮೊಗ್ಗುವಿಕೆ,
ಅಲ್ಲ,
ಮಗುವಿಗೆ.
ಎರಡನೇದು ಮೊಗ್ಗುವಿಕೆ.
ಮೊಗ್ಗುವಿಕೆ.
ಅದು ಹಾಕಂಗಿಲ್ಲ ಸರ್.
ಅಲ್ಲಿ ನೋಡ್ಕೊ ಬರ್ರಿ.
ಸರಿ ಸರಿ ಸರ್ ಅಳಸಾಕಿ.
ಸರ್.
ಸೈಡ್ ಬನ್ನಿ ಸರ್. ಸರ್ ಸರ್ ಇರಿ, ಕೆಳಗಡೆ ಕೆಳಗಡೆ ಸರ್, ಕೆಳಗಡೆ ಈರುಳ್ಳಿ ಅವೆಲ್ಲ. ಲೋಟ.
ಬರ್ದಾದ್ಮೇಲೆ ನೀವೇನು ಬರ್ದಿದ್ದೀರಾ ಅಂತ ಚೆಕ್ ಮಾಡ್ಕೋಬೇಕು.
ಸರ್ ಬರ್ದಾಯ್ತು.
ಬರ್ದಾಯ್ತಾ?
ಹಾ ಸರ್ ಆಯ್ತು.
ಈಗ ನೋಡಿ, ಮೊಗ್ಗುವಿಕೆ ಅಂತ ಇನ್ನೊಂದು ವಿಧಾನ ಇದೆ.
ಬರ್ತಾ.
ಮೊಗ್ಗುವಿಕೆ ಅಂದ್ರೆ ಏನಪ್ಪಾ ಅಂದ್ರೆ ಇದೊಂದು ಕೆಲವೊಂದು ಸೂಕ್ಷ್ಮ ಜೀವಿಗಳಲ್ಲಿ ನಡೆಯುವಂತಹ ಅಲೈಂಗಿಕ ಸಂತಾನೋತ್ಪತ್ತಿ. ಈಸ್ಟ್ ಈಸ್ಟ್ ಅಂತ ಒಂದು ಸೂಕ್ಷ್ಮ ಜೀವಿಗಳಿರ್ತವೆ. ಈಸ್ಟ್ ಅಂತ ಏನಿರ್ತವೆ? ಸೂಕ್ಷ್ಮ ಜೀವಿಗಳಿರ್ತವೆ. ಈಸ್ಟ್ ಅನ್ನೋದು ಆ, ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಬೇಕರಿಗಳಲ್ಲಿ ಬಳಸ್ತಾರೆ. ಬೇಕರಿಗಳಲ್ಲಿ ಬೇಕರಿ ಐಟಮ್ಸ್ನ ಮಾಡುವಾಗ ಈಸ್ಟ್ ಪೌಡರ್ ಇರುತ್ತೆ, ಈಸ್ಟ್ ಪುಡಿನ ಹಾಕಿ ಬಳಸ್ತಾರೆ. ಅದೇನಾಗುತ್ತಪ್ಪ ಅಂದ್ರೆ ಈಸ್ಟ್ ಜೀವಿ ಈ ತರ ಇರುತ್ತೆ. ಆ ಸೂಕ್ಷ್ಮ ಜೀವಿಗಳು ಈ ರೀತಿ ಇರುತ್ತೆ. ಇಲ್ಲಿ ನೋಡಿ,
ಸರ್, ಅದು ಎಷ್ಟನೇ ಪೇಜು ಸರ್?
ಈ ತರ ಇರುತ್ತೆ.
ಪೇಜ್ ನಂಬರ್ ಹತ್ತೊಂಬತ್ತು.
ಅದು ಬೆಳೀತಾ ಬೆಳೀತಾ ಸ್ವಲ್ಪ ದಿನ ಆದ್ಮೇಲೆ ಅದನ್ನ ಏನಾಗುತ್ತಪ್ಪ ಅಂದ್ರೆ ಇದ್ರ ಮೇಲೆ ಮೊಗ್ಗು ಬರೋ ತರ ಬೆಳ್ಕೊ ಹೋಗುತ್ತೆ.
ಅದ್ರ ಮೇಲೆ
ಹಿಂಗಿರುತ್ತಲ್ವಾ? ಇದ್ರ ಮೇಲೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಸ್ಟೆಪ್ ಬೈ ಸ್ಟೆಪ್ ಏನಾಗುತ್ತಪ್ಪ ಕೊನೆಗೆ ಅಂತ ಹೇಳಿದ್ರೆ ಇದಾಗಿ ಇನ್ನೊಂದು ಹೊಸದು ಇಲ್ಲಿ ಜೀವಿ ಆಗುತ್ತೆ. ಮೊದಲು ಒಂದಿತ್ತು, ಆಮೇಲೆ ಏನಾಯ್ತು?
ಎರಡು.
ಎರಡಾಯ್ತು. ಈ ಮೊಗ್ಗು ಒಂದಿತ್ತು, ಈಸ್ಟ್ ಅನ್ನೋ ಜೀವ ಸೂಕ್ಷ್ಮ ಜೀವಿ ತರ ಒಂದಿತ್ತು, ಅದು ಮೇಲೆ ಮೊಗ್ಗು ತರ ಬಂದು ಅದು ಎರಡಾಗೋಯ್ತು. ಆಮೇಲೆ ಇದನ್ನು ಬೆಳೆದು ಏನಾಗುತ್ತಪ್ಪ ಅಂದ್ರೆ ಮತ್ತೆ ಇನ್ನೊಂದಾಗ್ಬಿಡುತ್ತೆ, ಮೂರಾಗ್ಬಿಡುತ್ತೆ. ಅದೇ ತರ ಬೆಳ್ಕೊ ಬೆಳ್ಕೊಂಡು ಒಂದಿದ್ದು ಹಲವಾರು ಪಟ್ಟು ಜಾಸ್ತಿ ಆಗುತ್ತೆ. ಇದನ್ನೇನಂತ ಕರಿತೀವಪ್ಪ ಅಂದ್ರೆ ಮೊಗ್ಗುವಿಕೆ ವಿಧಾನದಿಂದ ಹೊಸ ಜೀವಿ ಉತ್ಪತ್ತಿ ಆಯಿತು, ಹೊಸ ಸಸ್ಯ ಉತ್ಪತ್ತಿ ಆಯಿತು. ಈ ರೀತಿ ಆಗೋದನ್ನ ನಾವು ಮೊಗ್ಗುವಿಕೆ ಅಂತ ಕರಿತೀವಿ. ಅಂತ ಕರಿತೀವಿ ಮೊಗ್ಗುವಿಕೆ.
ಮಗುವಿಗೆ.
ಮೊಗ್ಗುವಿಕೆ ಅಂದ್ರೆ ಏನಪ್ಪಾ ಅಂದ್ರೆ ಈಸ್ಟ್ ನಂತಹ ಸೂಕ್ಷ್ಮ ಜೀವಿಗಳಲ್ಲಿ ಅದರ ದೇಹದ ಹೊರಭಾಗದಿಂದ ಗಂಟಿನ ಆಕಾರದಲ್ಲಿ ಹೊರಬಂದು ಅದು ಹೊಸ ಸಸ್ಯ ಆಗೋದಿಕ್ಕೆ ಮೊಗ್ಗುವಿಕೆ ಅಂತ ಕರಿತೀವಿ. ಗೊತ್ತಾಯ್ತಾ? ಮೊಗ್ಗುವಿಕೆ ಅಂದ್ರೆ ಏನಂತ ಆ, ಹೇಳಿದ್ರೆ ಏನಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನೀವು ಈಸ್ಟ್ ನಂತಹ ಸೂಕ್ಷ್ಮ ಜೀವಿಗಳಲ್ಲಿ ಅದರ ದೇಹದ ಹೊರ ಹೊರ ಭಾಗದಲ್ಲಿ ಮೇಲ್ಭಾ ಮೇಲ್ಮೈ ಭಾಗದಲ್ಲಿ ಗಂಟಿನ ಆಕಾರದಲ್ಲಿ ಹೊರಬಂದು ಹೊಸ ಸಸ್ಯ ಆಗೋದಿಕ್ಕೆ, ಅದೇ ಹೊಸ ಸಸ್ಯ ಆಗೋದಿಕ್ಕೆ ಎಂತ ಕರಿತೀವಿ?
ಸಣ್ಣ
ಮೊಗ್ಗುವಿಕೆ.
ಮಗುವಿಗೆ.
ಮೊಗ್ಗುವಿನ ಆಕಾರದಲ್ಲಿ ಹೊರಬಂದು ಅದೇ ಹೊಸ ಸಸ್ಯ ಆಗೋದಿಕ್ಕೆ ಎಂತ ಕರಿತೀವಿ? ಮೊಗ್ಗುವಿಕೆ ಅಂತ ಕರಿತೀವಿ. ಗೊತ್ತಾಯ್ತಾ? ಇದೆಲ್ಲ ನಡೀತಪ್ಪ ಅಂದ್ರೆ ಎಲ್ಲಿ ನಡೆಯುತ್ತೆ? ಈಸ್ಟ್ ಎಲ್ಲಿ ನಡೆಯುತ್ತೆ? ಎಲ್ಲಿ ನಡೆಯುತ್ತೆ? ಈಸ್ಟ್. ಈಸ್ಟ್ನಂತಹ ಸೂಕ್ಷ್ಮ ಜೀವಿಗಳಲ್ಲಿ, ಈಸ್ಟ್ನಂತಹ ಸೂಕ್ಷ್ಮ ಜೀವಿಗಳಲ್ಲಿ. ಈಸ್ಟ್ ಅಂದ್ರೆ ಏನಪ್ಪಾ ಅಂದ್ರೆ ಅದು ನಮಗೆ ಕಣ್ಣಿಗೆ ಕಾಣಿಸಲ್ಲ, ಆಯ್ತಾ? ಅದು ಸೂಕ್ಷ್ಮ ಜೀವಿ ಯಾವ್ದಾದ್ರು ಆಹಾರದಲ್ಲಿ ಇರ್ತದೆ. ಬ್ರೆಡ್ಡಲ್ಲಿ ಸ್ವಲ್ಪ ಸ್ವಲ್ಪ ದಿನ ಆದ್ಮೇಲೆ ಅದು ಈಸ್ಟ್ ಬೆಳ್ಕೊಂಡ ಹೋಗ್ತಾ ಇರುತ್ತೆ. ಸೊ ಆ ರೀತಿ ಇರುತ್ತೆ.
ಅಷ್ಟು ಸಣ್ಣ.
ಅದು ನಾವು ಸೂಕ್ಷ್ಮದರ್ಶಕದಲ್ಲಿ ನೋಡ್ಬೋದು, ನೇರವಾಗಿ ಬರಿಗಣ್ಣಿಂದ ನೋಡೋಕ್ಕೆ ಆಗಲ್ಲ, ಗೊತ್ತಾಯ್ತಾ? ಸೊ ಈಗ ಬರ್ಕೊಳ್ಳಿ, ಮೊಗ್ಗುವಿಕೆ ಅಂದ್ರೆ ಏನು ಅಂತ ಬರ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ಚಿತ್ರನೂ ಕೂಡ ಬರ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಬರ್ಕೊ. ಈಸ್ಟ್ನಂತಹ ಈಸ್ಟ್ನಂತಹ ಜೀವಿಗಳಲ್ಲಿ ಈಸ್ಟ್ನಂತಹ ಜೀವಿಗಳಲ್ಲಿ ಗಂಟಿನಾಕಾರದ ಈಸ್ಟ್ನಂತಹ ಜೀವಿಗಳಲ್ಲಿ ಗಂಟಿನಾಕಾರದ ಗಂಟಿನಾಕಾರದ ಮೇಲ್ಮೈ ಬೆಳೆದು ಬೇರ್ಪಟ್ಟು, ಬೆಳೆದಾದ್ಮೇಲೆ ಅದು ಬೇರ್ಪಡುತ್ತೆ. ಬೇರ್ಪಟ್ಟು ಹೊಸ ಸಸ್ಯ ಅಥವಾ ಹೊಸ ಜೀವಿ ಆಗುವುದಕ್ಕೆ ಹೊಸ ಜೀವಿಯಾಗುವುದಕ್ಕೆ ಮೊಗ್ಗುವಿಕೆ ಅಂತ ಕರಿತೀವಿ. ಏನಂತ ಕರಿತೀವಿ?
ಮೊಗ್ಗುವಿಕೆ.
ಮೊಗ್ಗುವಿಕೆ.
ಚಿತ್ರನ ಬಿಡ್ಕೋಬೇಕಾ?
ಹಾ, ಅದು ಬರ್ಕೊಳ್ಳಿ.
ಸರ್, ಮುಟ್ರುಂಗುಳಿ ಸೊಪ್ಪು ಏನಕ್ಕೆ ನಾವು ಮುಟ್ಟಿದ ತಕ್ಷಣ ಕ್ಲೋಸ್ ಆಗುತ್ತೆ?
ಅದು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಅದು ಒಂದು ಜೀವಿಗಳ ಲಕ್ಷಣ. ನಾವ್ ಹೇಗೆ ಕರೆದ ತಕ್ಷಣ ಮಾತಾಡ್ತೀವಿ, ಅದೇ ಥರ ಅದು ಮುಟ್ಟಿದ ತಕ್ಷಣ ಅದು ರೆಸ್ಪಾನ್ಸ್ ಮಾಡುತ್ತೆ, ಪ್ರತಿಕ್ರಿಯೆನ ಕೊಡುತ್ತೆ.
ಸರ್, ಬಿಸಿಲು ಬಂದಾಗ ತಿರ್ಗಾ ಅಲ್ಲ.
ಆ, ಮತ್ತೆ ಬಿಸಿಲು ಬಂದಾಗ ಸ್ವಲ್ಪ ಹೊತ್ತಾದ್ಮೇಲೆ ಅದು ಮತ್ತೆ ಎಲೆಗಳನ್ನ ಹೊರಚೆಲ್ಲುತ್ತೆ.
ಸರ್, ತುಂಬಾ ಹಳೆ ಎಲೆ ಉದುರೋಗಂಗಿದವು, ಮುಟ್ಟಿದ್ರು ಏನು?
ಏನಾಗಲ್ಲ, ಅದಕ್ಕೆ ಕಡಿಮೆ ಆಗಿರುತ್ತೆ. ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಪ್ಪ ಅಂದ್ರೆ ಮೊಗ್ಗುವಿಕೆಯನ್ನ ಬಡ್ಡಿಂಗ್ ಅಂತ ಕರಿತೀವಿ. ಏನಂತ ಕರಿತೀವಿ? ಬಡ್, ಬಡ್ಡಿಂಗ್.
ಬಡ್ಡಿಂಗ್.
ಬಡ್ಡಿಂಗ್ ಅಂದ್ರೆ ಮೊಗ್ಗು, ಮೊಗ್ಗು.
ಚಿತ್ರ ಬಿಡ್ಕೋಬೇಕಾ ಸರ್?
ಸರ್, ಚಿತ್ರ ಬರ್ಬೇಕಾ?
ಹೌದು.
ಇದು ಶಾರ್ಪ್ನರ್.
ಯಶಸ್ವಿನಿ.